Nayana Bhargava news ಮುಖ್ಯಾಂಶಗಳು. ಅತ್ಯುತ್ತಮ ಕಾರ್ಯನಿರ್ವಹಣೆ ಪತ್ತಿನ ಸಹಕಾರಿ ಪ್ರಶಸ್ತಿಗೆ ಪಾತ್ರವಾದ the Bagwan cooperative bank ಪ್ರಸ್ತುತ ವರ್ಷ ಹದಿನಾಲ್ಕು ಲಕ್ಷ ರೂಪಾಯಿ ನಿವ್ವಳ ಲಾಭ. ಎಚ್ ಬಿ ಸಾಲಿಮನಿ. ವಾರ್ತೆಗಳ ವಿವರ. ವಿಜಯಪುರ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ನೀಡುವ ಅತ್ಯುತ್ತಮ ಕಾರ್ಯನಿರ್ವಹಣೆ ಪತ್ತಿನ ಸಹಕಾರಿ ಸಂಘ ಪ್ರಶಸ್ತಿಗೆ ಸತತ ಆರು ವರ್ಷಗಳಿಂದ ನಮ್ಮ ನಮ್ಮ ಬಾಗವಾನ್ ಅಲ್ಪಸಂಖ್ಯಾತರ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಪಾತ್ರವಾಗಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷ ಎಚ್ ಬಿ ಸಾಲಿಮನಿ ಹೇಳಿದರು. ಬ್ಯಾಂಕ್ನ ಇಪ್ಪತ್ತಾರನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಸ್ತುತ ವರ್ಷ ಹದಿನಾಲ್ಕು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ನಮ್ಮ ಸಂಘದಲ್ಲಿ ಸಂಪೂರ್ಣ ಆನ್ಲೈನ್ ವ್ಯವಸ್ಥೆ ಸೌಲಭ್ಯ, ಸೇಫ್ ಡಿಪಾಸಿಟ್ ಲಾಕರ್ ಸೌಲಭ್ಯ ಹಾಗೂ ಆನ್ಲೈನ್ ಮುಖಾಂತರ ಹಣ ವರ್ಗಾವಣೆ ಮಾಡಲು ಆರ್ಟಿಜಿಎಸ್ ನೆಫ್ಟ್ ಸೇವಾ ಸೌಲಭ್ಯ ಮತ್ತು ಮತ್ತು ಆಸ್ತಿ ಭದ್ರತೆ ಸಾಲ, ಬಂಗಾರ ಅಡವಿನ ಸಾಲ, ವಾಹನ ಖರೀದಿ ಸಾಲ ಹಾಗೂ ಜಾಮೀನು ಸಾಲ ಸೌಲಭ್ಯ ಲಭ್ಯತೆ ಕುರಿತು ವಿವರಿಸಿದರು.
ಆರ್ಥಿಕ ಸಹಾಯವನ್ನು ನೀಡುತ್ತಾ ಜನತೆಯ ಪ್ರೀತಿ ವಿಶ್ವಾಸಗಳನ್ನು ಗಳಿಸಿ ಪ್ರತಿ ವರ್ಷ ಪ್ರಗತಿದಾಯಕವಾಗಿ ಬೆಳೆಯುತ್ತಿದೆ. ಈ ಆರ್ಥಿಕ ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಎರಡು ಸಾವಿರದ ಅರವತ್ತು ರೂಪಾಯಿ ಮೂವತ್ನಾಲ್ಕು ಪೈಸೆಗಳಷ್ಟು ನಿವ್ವಳ ಲಾಭವನ್ನು ಸಫಲವಾಗಿ ಪೂರೈಸಿದೆ. ಈ ಒಂದು ಸಂಘ ಪ್ರಪ್ರಥಮವಾಗಿ ತೊಂಬತ್ತೆಂಟು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತನೇ ಸಾಲಿನಲ್ಲಿ ಕೇವಲ ಮೂರ್ನೂರು ಸದಸ್ಯರ ಮೂರ್ನೂರ ಒಂದು ಸದಸ್ಯರ ಬಂಡವಾಳದೊಂದಿಗೆ ಈ ಒಂದು ಸಂಘ ನಾವೆಲ್ಲಿ ಶುರು ಮಾಡಿದಾಗ ನಮ್ಮ ಒಟ್ಟು ಠೇವಣಿ ಒಂದು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರ ಅರವತ್ತೊಂಬತ್ತು ರೂಪಾಯಿಗಳು, ದುಡಿಯುವಂತ ಬಂಡವಾಳ ಬಂಡವಾಳ ಮೂರು ಲಕ್ಷ ಎಪ್ಪತ್ಮೂರು ಸಾವಿರದ ತೊಂಬತ್ತೆರಡು ರೂಪಾಯಿ. ಆ ಒಂದು ಪ್ರಗತಿಯ ವರ್ಷದಲ್ಲಿ, ಅಂದ್ರೆ ಪ್ರಾರಂಭ ಮಾಡಿದಂತಹ ವರ್ಷದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತರಲ್ಲಿ ಈ ಒಂದು ಸಂಘ ಹುಟ್ಟು ಹಾಕಿದಾಗ ನಮ್ಮ ಸಂಘಕ್ಕೆ ಬಂದಿರುವಂತಹ ನಿವ್ವಳ ಲಾಭ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ಮೂರು ರೂಪಾಯಿ. ಯಾಕೆ ನಾವು ಈ ಸಂಖ್ಯೆಯನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ ಅಂದ್ರೆ, ಈ ಒಂದು ಸಹಕಾರಿ ಸಂಘ ಹುಟ್ಟು ಹಾಕುವುದು ಅಷ್ಟು ಸರಳವಾದಂತ ಕೆಲಸ ಇರಲಿಲ್ಲ. ಈ ಒಂದು ಶಾಖೆ ಪ್ರಾರಂಭವಾಯಿತು. ಈಗ ಮುಂದೆ ಬಂದಂತೆ ಸುಮಾರು ಇಪ್ಪತ್ತಾರು ವರ್ಷಗಳು, ಅಂದ್ರೆ ಇಪ್ಪತ್ತೈದು ವರ್ಷಗಳು ಪೂರ್ಣಗೊಂಡು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತಾರನೇ ವಾರ್ಷಿಕ ಸಮ್ಮೇಳನದಲ್ಲಿ ನಮ್ಮ ಒಂದು ಸದಸ್ಯರ ಸಂಖ್ಯೆ ಆರುನೂರ ಇಪ್ಪತ್ತೈದು. ನಂತರ ಸೇರ್ ಬಂಡವಾಳ ನಲವತ್ತೊಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರು. ಈ ಎಲ್ಲ ಒಂದು ಉನ್ನತವಾದಂತ ಸ್ಥಾನಕ್ಕೆ ಏರಲು ತಾವೆಲ್ಲ ಕಾರಣೀಭೂತರು. ಮಾಡಲ್ಲ.
ನಮ್ಮ ಸಮಾಜ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದು ಸ್ವಾವಲಂಬಿ ಜೀವನ, ದಿನ ಎದ್ರೆ ನಾವು ಮಾರ್ಕೆಟ್ ನಲ್ಲಿ ಹೋಗಿ ವ್ಯಾಪಾರ ಮಾಡಿ ಬರ್ಬೇಕು. ಆ ಒಂದು ವಿಚಾರದೊಂದಿಗೆ ಈ ಸಂಘ ಶುರುವಾಯಿತು. ಶುರು ಮಾಡಿರುವಂತ ಎಲ್ಲ ಮಹಿಳೆಯರು ಅವರ ಧ್ಯೇಯ ಉದ್ದೇಶ ಏನಿತ್ತಪ್ಪ ಅಂದ್ರೆ ಹೆಮ್ಮರವಾಗಿ ಈ ಸಂಘವನ್ನ ಬೆಳೆಯುವುದನ್ನ ನೋಡ್ಬೇಕಂತಿತ್ತು. ಬಹಳಷ್ಟು ಜನ ಪ್ರಗತಿ ಹಂತದಲ್ಲಿ ಇದ್ದಂತ ಸದಸ್ಯರು ಇವತ್ತು ಇದ್ದೀರಿ, ಕೆಲವೊಂದಿಷ್ಟು ಮಂದಿ ದೈವಾಧೀನರಾಗಿದ್ದಾರೆ. ಅಲ್ಲ ಅವರಿಗೆ ಸ್ವರ್ಗವನ್ನ ನೀಡಿ. ಆರು ಬಾರಿ ಡಿಸಿಸಿ ಬ್ಯಾಂಕಿನಿಂದ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ಹೆಗ್ಗಳಿಕೆ ನಮ್ಮ ಈ ಒಂದು ಸಂಸ್ಥೆಗೆ ಸಿಕ್ಕಿದೆ. ಅದಕ್ಕೆ ಕಾರಣೀಭೂತರು ಯಾರಪ್ಪ ಅಂದ್ರೆ ತಾವೆಲ್ಲ ಬಂದಿದ್ರಿ ಬಂಧುಗಳೇ, ಸಹಕಾರಿ ಬಂಧುಗಳೇ, ತಾವೇ ಎಲ್ಲ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಬಿ ನಾಯ್ಕೋಡಿ ವರದಿ ವಾಚಿಸಿ, ನಮ್ಮ ಸಂಘ ನೂರ ತೊಂಬತ್ತು ಕೋಟಿ ರೂಪಾಯಿ ವಾರ್ಷಿಕ ವಹಿವಾಟು ನಡೆಸುವ ಮೂಲಕ ಸಹಕಾರಿ ವಲಯದ ಅತ್ಯುತ್ತಮ ಪತ್ತಿನ ಸಹಕಾರಿ ಸಂಘ ಎಂಬ ಹಿರಿಮೆಗೆ ನಮ್ಮ ಬ್ಯಾಂಕ್ ಪಾತ್ರವಾಗಿದೆ ಎಂದರು.
ಹತ್ತರಷ್ಟು ಲಾಭಾಂಶ ನೀಡಲು ನಿರ್ಣಯಿಸಿದೆ. ಕಾಯ್ದೆ ಕಲಂ ಐವತ್ತೇಳು ಹಾಗೂ ಇಪ್ಪತ್ತೆರಡು ನಿಯಮ ಅನ್ವಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲಾಭ ವಿಭಾಗಣೆಯನ್ನು ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ಆಡಳಿತ ಮಂಡಳಿ ಸಭೆಯಲ್ಲಿ ವಿಭಾಗಿಸಿದ್ದು ಈ ಕೆಳಗಿನಂತೆ ಇರುತ್ತದೆ. ಕಾಯ್ದೆ ನಿಧಿ ಇಪ್ಪತ್ತೈದು ಪರ್ಸೆಂಟೇಜ್ ಮೂರು ಲಕ್ಷ ಐವತ್ತು ಸಾವಿರ ಐದುನೂರ ಹದಿನೈದು ರೂಪಾಯಿ ಮೂವತ್ನಾಲ್ಕು ಪೈಸೆ. ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟೇಜ್ ಇಪ್ಪತ್ತೆಂಟು ಸಾವಿರದ ನಲವತ್ತೊಂದು ರೂಪಾಯಿ. ಸದಸ್ಯರ ಲಾಭಾಂಶ ಹತ್ತು ಪರ್ಸೆಂಟೇಜ್ ಮೂರು ಲಕ್ಷ ಅರವತ್ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿ. ಕಟ್ಟಡ ನಿಧಿ ಇಪ್ಪತ್ತು ಪರ್ಸೆಂಟೇಜ್ ಎರಡು ಲಕ್ಷ ಎಂಬತ್ತು ಸಾವಿರದ ನಾಲ್ಕುನೂರ ಹನ್ನೆರಡು ರೂಪಾಯಿ. ಮುಡುಗೋ ಸಾಲ ನಿಧಿ ಐದು ಪರ್ಸೆಂಟೇಜ್ ಐವತ್ತೊಂದು ಸಾವಿರದ ಒಂದೂರ ಎಪ್ಪತ್ತೈದು. ಧರ್ಮಾರ್ಥ ನಿಧಿ ಐದು ಪರ್ಸೆಂಟೇಜ್ ಐವತ್ತೊಂದು ಸಾವಿರದ ಒಂದೂರ ಎಪ್ಪತ್ತೈದು. ಶೇರ್ ಸರಿಪಡಿಸುವ ನಿಧಿ ಐದು ಪರ್ಸೆಂಟೇಜ್ ಐವತ್ತೊಂದು ಸಾವಿರದ ಒಂದೂರ ಎಪ್ಪತ್ತೈದು. ಸದಸ್ಯರ ಕಲ್ಯಾಣ ನಿಧಿ ಐದು ಪರ್ಸೆಂಟೇಜ್ ಐವತ್ತೊಂದು ಸಾವಿರದ ಒಂದೂರ ಎಪ್ಪತ್ತೈದು. ಪ್ರಚಾರ ನಿಧಿ ಐದು ಪರ್ಸೆಂಟೇಜ್ ಐವತ್ತೊಂದು ಸಾವಿರದ ಒಂದೂರ ಎಪ್ಪತ್ತೈದು ಮಾಡಿ ಒಟ್ಟು ಹದಿನಾಲ್ಕು ಲಕ್ಷ ಎರಡ್ ಸಾವಿರದ ಅರವತ್ತು ರೂಪಾಯಿ ಮೂವತ್ನಾಲ್ಕು ಪೈಸೆಯಲ್ಲಿ ಈ ರೀತಿಯಾಗಿ ಲಾಭ ವಿಂಗಡಣೆ ಮಾಡಲಾಗಿದೆ.
ಬ್ಯಾಂಕಿನ ನಿರ್ದೇಶಕ ಎಚ್ಆರ್ ಬಾಗ್ವಾನ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಲೆಕ್ಕ ಪರಿಶೋಧನೆ ವರದಿಯನ್ನ ವಾಚಿಸಿದರು.
ಸಂಘವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡು ಸಂಸ್ಥಾಪಕ ಅಧ್ಯಕ್ಷ ಹಾಗೂ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ಸಮಾಜದ ಅನೇಕ ಜನರ ಸಲಹೆ ಸಹಕಾರದಿಂದ ನಮ್ಮ ಸಂಘವು ಸತತವಾಗಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಸಾಧಿಸಿದೆ. ಈ ಸಾಧನೆಗೆ ಆಡಳಿತ ಮಂಡಳಿಯ ಸಮರ್ಥ ಕಾರ್ಯನಿಪುಣತೆ, ಸಮರ್ಪಣಾ ಭಾವ ಹಾಗೂ ನಮ್ಮ ಕಾರ್ಯನಿರ್ವಾಹಕ ಮತ್ತು ಸಿಬ್ಬಂದಿ ವರ್ಗದ ನಿರಂತರ ಪರಿಶ್ರಮ, ಕಾರ್ಯದಕ್ಷತೆ ಕಾರಣವಾಗಿದೆ ಅಂದರೆ ಅತಿಶಯೋಕ್ತಿ ಆಗಲಾರದು. ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಮುದ್ದೇಬಿಹಾಳ ಹಾಗೂ ನಿಡಗುಂದಿ ತಾಲೂಕಿನ ಸಂಘದ ಕಾರ್ಯಕ್ಷೇತ್ರದ ಸದಸ್ಯರ ಹಾಗೂ ಗ್ರಾಹಕರ ಆರ್ಥಿಕ ಸಹಾಯವನ್ನ ನೀಡಿ ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ಪ್ರತಿ ವರ್ಷ ಪ್ರಗತಿ ಹೊಂದುತ್ತಿರುವುದನ್ನ ವರದಿಯ ಅಂಕಿಅಂಶಗಳಿಂದ ತಾವು ಗಮನಿಸಬಹುದು. ವರದಿ ಸಹಾಯದಲ್ಲಿ ಇಪ್ಪತ್ಮೂರು ಜನರಿಗೆ ಸದಸ್ಯತ್ವ ನೀಡಲಾಗಿದೆ. ಅದರಂತೆ ಹದಿನೆಂಟು ಜನ ತಮ್ಮ ಸದಸ್ಯವನ್ನ ಕಡಿಮೆ ಮಾಡಿಕೊಂಡಿರ್ತಾರೆ. ಪ್ರಸಕ್ತ ಒಟ್ಟು ಸಂಘದ ಸದಸ್ಯರ ಸಂಖ್ಯೆ ಸಾವಿರದ ಏಳ್ನೂರ ನಲವತ್ತು ಜನ ಇರ್ತಾರೆ. ಷೇರು ಬಂಡವಾಳ ಅದರಂತೆ ವರ್ಷಾರಂಭಕ್ಕೆ ಷೇರು ಬಂಡವಾಳ ರಕಂ ಮೂವತ್ತೇಳು ಕೋಟಿ ನಲವತ್ಮೂರು ಲಕ್ಷದ ಮುನ್ನೂರು ರೂಪಾಯಿ ಇದ್ದು, ವರ್ಷಾಂತ್ಯಕ್ಕೆ ನಲವತ್ತೊಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕು ರೂಪಾಯಿಗಳನ್ನು ತಲುಪಿದ್ದು, ಪ್ರಸಕ್ತ ವರ್ಷದಲ್ಲಿ ಷೇರು ಬಂಡವಾಳದಲ್ಲಿ ಮೂರು ಕೋಟಿ ಎಂಬತ್ತು ಮೂರು ಲಕ್ಷ ಎಂಬತ್ತು ಸಾವಿರ ಒಂದು ರೂಪಾಯಿಗಳಷ್ಟು ಹೆಚ್ಚಳವಾಗಿರುವುದನ್ನು ಈ ಅಂಕಿಅಂಶಗಳನ್ನು ನಾವು ಗಮನಿಸಬಹುದಾಗಿದೆ.
ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ. ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ದಾದಾ ಎತ್ತಿನಮನಿ, ಡಾಕ್ಟರ್ ಎಎಂ ಮುಲ್ಲಾ, ಶಿಕ್ಷಕ ಎಚ್ಆರ್ ಬಾಗ್ವಾನ್, ಬುರಾನ್ ರುದ್ರವಾಡ್ಗಿ, ಎಂಎನ್ ಹಳ್ಳೂರ್ ಹಾಗೂ ರಾಜ್ಯಪಾಲರಿಂದ ಮೂರು ಚಿನ್ನದ ಪದಕವನ್ನು ಪಡೆದ ಕುಮಾರಿ ಮೆಹಜ್ಬಿನ್ ಬಾಗ್ವಾನ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆ ಸನ್ಮಾನದಲ್ಲಿ ಕಾಣಿಸಿಕೊಳ್ತಾ ಇದೆ. ಇದು ನನ್ನ ಅಭಿಪ್ರಾಯ. ಈಗಾಗಲೇ ಸನ್ಮಾನಿಸಿದರೆ ನನ್ನನ್ನು ಇದರಲ್ಲಿ ಕೂರಿಸಿಕೊಂಡೇ ಇಷ್ಟು ಜನರೆಲ್ಲ ಸನ್ಮಾನಿಸಿದರೆ ಅದಕ್ಕೆ ಕಾರಣವೇನು? ನಾನು ಈಗಾಗಲೇ ನಲವತ್ತೊಂದು ವರ್ಷ ನನ್ನ ವೈದ್ಯಕೀಯ ಸೇವೆಯನ್ನು ಈ ಮುದ್ದೇಬಿಹಾಳ ಪಟ್ಟಣಕ್ಕೆ ಒದಗಿಸಿದ್ದೇನೆ. ಆ ಸೇವೆಯನ್ನು ಪರಿಗಣಿಸಿ ನನ್ನನ್ನು ಇಲ್ಲಿ ಸನ್ಮಾನಿಸಿದರು.
ಊರಿನಲ್ಲಿ ನಾವು ಹೆಚ್ಚು ಕಡಿಮೆ ಇಪ್ಪತ್ತ್ಮೂರು ಪರ್ಸೆಂಟ್ ಇದ್ದೇವೆ. ಆ ಇಪ್ಪತ್ತ್ಮೂರು ಪರ್ಸೆಂಟ್ನಲ್ಲಿ ಒಂದು ಮೂರಾಷ್ಟು ಭಾಗ ಬಾಗವಾನ್ ಬಿರಾದರಿ ಇದೆ. ಒಂದು ಕಾಲದಲ್ಲಿ ಯಾರಾದ್ರೂ ಸಾಲ ಕೇಳ್ತಾರಪ್ಪ ಅಂತಂದ್ರೆ ಬಾಗವಾನ್ ಸಮುದಾಯದಿಂದ ಇದ್ದವರೇ ಇದ್ರು ಅನ್ನೋದು ಪ್ರತೀತಿ ಹಾಗಿತ್ತು. ಸಾಲ ಪಡೆದ್ರು ಕೂಡ ಅವ್ರು ಎಂದೂ ಬದುಕಿನಲ್ಲಿ ಸೋತವ್ರು ಇರಲಿಲ್ಲ. ಯಾವಾಗ್ಲೂ ಅವರು ಸ್ಟ್ರಗಲ್ ಮಾಡ್ಕೋತ ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ರು. ಆದ್ರೆ ಅಲ್ಲಾಹನ ಕೃಪೆ, ದೇವರ ಅನುಗ್ರಹ, ಇವತ್ತವರು ಒಂದು ಬ್ಯಾಂಕ್ ನಿರ್ಮಾಣ ಮಾಡಿ ಅವರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಹಣಕಾಸಿನ ಒಂದು ವಸಾಹತನ್ನೇ ಸ್ಥಾಪಿಸುವಂತೆ ಮಾಡಿ.
ಇಪ್ಪತ್ತಾರನೇ ವರ್ಷ. ಬಹಳಷ್ಟು ಬ್ಯಾಂಕ್ಗಳು ಬಂದವು, ಮುಚ್ಚಿ ಹೋಗ್ಯಾವು. ಅಲ್ಪಸಂಖ್ಯಾತರ ಬ್ಯಾಂಕಿನಲ್ಲಿ ನನಗನ್ಸೋ ಮಟ್ಟಿಗೆ ಜಿಲ್ಲೆಯಲ್ಲಿ ಪ್ರಥಮ ಬ್ಯಾಂಕ್ ಇರ್ಬೋದು. ಅಲ್ಪಸಂಖ್ಯಾತರಲ್ಲಿ ಇಷ್ಟು ಮುಂದುವರೆದಿರುವಂತಹ ಬ್ಯಾಂಕ್ ಯಾವ್ದಾದ್ರು ಇದ್ರೆ ಬಾಗವಾನ ಬ್ಯಾಂಕ್ ಇರ್ಬೋದು ಅಂತ ನನ್ನ ಅನಿಸಿಕೆ. ಬಹಳಷ್ಟು ಬ್ಯಾಂಕ್ಗಳನ್ನ ಅಲ್ಲಲ್ಲಿ ಸನ್ಮಾನಗಳು ಹೋಗುವಾಗ ಅಲ್ಲಲ್ಲಿ ನೋಡಿ ಬಹಳಷ್ಟು ಬ್ಯಾಂಕ್ಗಳು ಈಗ ನಮ್ಮಲ್ಲಿ ಮುದ್ದೇಬಿಹಾಳದ ಕರ್ನಾಟಕ ಬ್ಯಾಂಕ್ ನಂತರ ಇರುವಂತಹ ಬ್ಯಾಂಕ್ಗಳು ಅಲ್ಪಸಂಖ್ಯಾತ ಬ್ಯಾಂಕ್ಗಳಲ್ಲಿ ಪ್ರಥಮ ಬ್ಯಾಂಕ್. ಈ ಬ್ಯಾಂಕಿನ ಉನ್ನತಿಗೆ ಕಾರಣೀಕರ್ತರಾಗಿರುವಂತಹ ನಮ್ಮ ಆಪ್ತರು ಇವತ್ತಿಲ್ಲ ಹಳ್ಳೂರು ನನಗೆ ಎಚ್ ಆರ್ ಬಾಗವಾನ ಅವರಿಂದ ನಾನು ಬಹಳಷ್ಟು ಮೊದಲಿಗೆ ನಮ್ಮ ಪರಿಚಯ ಆಗಿದ್ದು ಎಚ್ ಆರ್ ಬಾಗವಾನ ಜೊತೆ ಪರಿಚಿತರಾದಾಗ ನಮ್ಮ ಡಿ ಡಿ ಬಾಗವಾನ ಇರ್ಬೋದು, ಎಚ್ ಆರ್ ಬಾಗವಾನ ಇರ್ಬೋದು, ನಮ್ಮ ಸ್ನೇಹಿತ ಪಿಂಟು ಸಾಲಿಮನಿ ಅವರು, ಇದರ ಅಧ್ಯಕ್ಷರಾಗಿರುವಂತಹ ಸಾಲಿಮನಿ ಇರ್ಬೋದು, ಬಹಳಷ್ಟು ಜನ ಸಮುದಾಯ ಬಾಂಧವರನ್ನ ಬಹಳ ಹತ್ತಿರದಿಂದ ನೋಡಿವಿ ನಾವು. ನೀವೆಲ್ಲರೂ.
ಸಲ್ಲಿಸುತ್ತೇನೆ. ಇಷ್ಟು ನಾನು ಬ್ಯಾಂಕ್ ಬಾಗಲ್ ಬ್ಯಾಂಕ್ ಶುರು ಆದ ತಕ್ಷಣವೇ ನಾ ಶೇರ್ ಮಾಡ್ತೀನಿ. ಅವಾಗಲೂ ಇಲ್ಲಿ ಬ್ಯಾಂಕಿನ ಒಡನಾಟ ಚೆನ್ನಾಗಿದೆ. ಎಲ್ಲ ಅಧ್ಯಕ್ಷರು ನನ್ನ ಒಡನಾಟ ಚೆನ್ನಾಗಿದೆ. ಇದು ನಾನು ಇಲ್ಲಿ ಇವಾಗ ಲೋನ್ ತಗೊಂಡು ನನ್ನ ಲೋನ್ ಹಿಂದೆ ಎರಡು ವರ್ಷದಿಂದ ಕಡ್ಬಾಕಿ ಇತ್ತು. ನಾನು ನಾ ತುಂಬಿದ್ದೇ ಇಲ್ಲ. ಮೂರ್ನಾಲ್ಕು ನೋಟಿಸ್ ಕೊಟ್ಟಿದ್ರು, ಮನೆಗೆ ಕಳಿಸಿದ್ರು. ಇಲ್ಲ ತುಂಬಿ ತುಂಬಿ ಹಂಗೆ ಇದ್ದೆ. ಮೊನ್ನೆ ಬಂದ ನಾನು ನನಗೆ ಯಾರು ಜಾಮೀನು ಆಗಿದ್ರಲ್ಲ, ಆ ಜಾಮೀನ್ದಾರ ನಾನು ಕುಂದಿರ್ಸಿದ್ರು. ಜ- ಕುಂದ್ರಿಲ್ಲ, ಅವರಿಗೆ ಲೋನ್ ಕೊಡಕ್ಕೆ ಇದ್ದಿದ್ದಿಲ್ಲ. ಏ ಲೋನ್ ಕೊಡಾಕಿಲ್ಲಪ್ಪ ಕರ್ಮಮ್ಮ ಅಂತ ಅವ್ರು ಫೋನ್ ಹತ್ತನ ಸೀದಾ ಬಂದೆ. ಎಷ್ಟೇ ಸರ್ ಅಂತಂದ್ರು. ಮೂವತ್ತೈದು ಸಾವಿರ ರೂಪಾಯಿ ಅಂತಂದ್ರು. ಮೇಲೆ ಕಡ ಸರ್ ತುಂಬ ಬಿಡಿ ಅಂತೇಳಿ ನಾನು ತುಂಬಿಕೇರಿ ಮತ್ತೆ ಅವರು ಲೋನ್ ಕೊಡ್ಸ್ ವಾಪಸ್ ಹೋದೆ. ಇದು ಅಷ್ಟೆಲ್ಲ ಕಡಬಾಕಿದ್ರು. ಮತ್ತೆ ಮನ್ ಲೋನ್ ನನಗೆ ಕೊಟ್ಟಿದ್ದಾರೆ. ಇದು ಕೊಟ್ಟಿದ್ದು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮಾಡತ್ತಿರಲ್ಲ ಈ ಸನ್ಮಾನಗಳನ್ನು, ಈ ಸನ್ಮಾನಗಳು ಏನದಾವಲ್ಲ, ನಮ್ ಜವಾಬ್ದಾರಿಗಳನ್ನ ಹೆಚ್ಚಿಸಾಕ್ತಾವ ಇವು. ನೀವು ನಮ್ಗೊಂದ್ ಜವಾಬ್ದಾರಿ ಕೊಟ್ಟಿರಿ. ಅದೇ ರೀತಿ ಇವು ಅಣ್ಣಾರ್ ಅದಾರ, ಅವ್ರ ಕೂಡ ನಾವು ಸಾಥ್ ಇರ್ತೀವಿ. ನಿಮ್ ಏನೇ ಇದ್ರು ನಾವು ಮಾಡ್ತೀವಿ ಅಂತ ನಿಮ್ಗೆ ಆಶ್ವಾಸನೆ ಕೊಡ್ತೀವಿ. ಈ ಬ್ಯಾಂಕಿನಲ್ಲಿ ಕುಂತ ನಾನ ಆ, ಸನ್ಮಾನ ಮಾಡಿಸ್ಕೊಳತಿಲ್ಲ, ಒಂದು ಕುಟುಂಬದಲ್ಲಿ ಕುಂತ ನಾ ಸನ್ಮಾನ ಮಾಡಿಸ್ಕೊಳಕತ್ತೀನಿ ಇವತ್ತ. ಯಾಕಂದ್ರೆ ನಮ್ಮ ಮನೆತನ ಕುಟುಂಬದವರು ನಿಮ್ಗೆಲ್ಲರೂ ಗೊತ್ತಿದ್ದವ್ರೆ. ನಮ್ಮ ಅತ್ತೆ ಮಾವನ್ ಹಿಡ್ಕೊಂಡಾತು, ನಮ್ಮ ಮನೆಯವರಾತು, ನಮ್ಮ ಹೆಣ್ಮಕ್ಳಾತು, ಎಲ್ರು ನಮ್ಮ ಒಡನಾಟ ಹೆಂಗೈತೆ ಅಂದ್ರೆ ಒಂದ್ ಕುಟುಂಬದಲ್ಲಿ ಇದ್ದಂತರ ಒಡನಾಟ. ಯಾಕ ಇಲ್ಲಿ ಹಳೂರ್ ಅದಾರ, ಬಾಗವಾಟ್ರ ಅದಾರ, ಚೌಧರಿ ಅವ್ರು ಅದಾರು, ಮತ್ತ ಕಲಾಕಿ ಕಾಕಾರ ಅದಾರು, ಎಲ್ರು ನಾವು ಏನೈತೆ ಅಂದ್ರೆ ನಾವು ಒಂದ್ ಅಣ್ಣತಮ್ಮರಗತೆ ಬಂದವ್ರು ನಾವು.
ಪಾಲಕರು ತಮ್ಮ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಕೊಡಿಸಿ ಮುಂದೆ ಬರುವಂತೆ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ತರುವಂತೆ ಪ್ರೇರಣೆ ನೀಡ್ತಾ ಇದ್ದಾರೆ. ಅದಕ್ಕೆ ಪಾಲಕರಲ್ಲಿ ನನ್ನ ಈ ಒಂದು ಸಲಹೆ ಏನಂದ್ರೆ, ನಾನು ಶಿಕ್ಷಕನಾಗಿ ಹೇಳಬೇಕಾಗಿದ್ದು, ನೀವು ನಿಮ್ಮ ಮಕ್ಕಳಿಗೆ ಕ- ಶಾಲೆಗೆ ಕಳಿಸ್ತಿರಲ್ಲ, ಅದ್ರ ಬಗ್ಗೆ ಸರಿಯಾಗಿ ಕಾಳಜಿ ವಹಿಸಬೇಕು ಅಂತ ನನ್ನೊಂದು ವಿನಂತಿ. ಸಮುದಾಯವನ್ನ ಇನ್ನೂ ಹೆಚ್ಚು ಹೆಚ್ಚಕ್ಕೆ ಮೇಲೆತ್ತರಕ್ಕೆ ತರಬೇಕು. ಒಳ್ಳೆಯ ಹುದ್ದೆಗಳನ್ನ ನಮ್ಮ ಸಮುದಾಯದವರು ಅಲಂಕರಿಸಬೇಕು. ಮತ್ತೆ ಬ್ಯಾಂಕು ಸಾಕಷ್ಟು ಸಾಧನೆಯನ್ನ ಮಾಡಿದೆ, ಅದಕ್ಕೂ ಕೂಡ ನಮಗೆ ಹೆಮ್ಮೆ ಅನಿಸ್ತಾ ಇದೆ.
ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಎಡಿ ಹುಣಶಾಳ್, ನಿರ್ದೇಶಕರುಗಳಾದ ಎಂಎಂ ಚೌಧರಿ, ಯುಕೆ ಮೆಕ್ತೇದಾರ್, H R Bagwan, H S Chaudhary, U M Mamdapur, A A Mamdapur, M K Mamdapur, M K Hallur, H D Mamdapur, R D Mujawar, S A Bagwan, ನಿರ್ದೇಶಕಿ M B Bagwan, R A Chaudhary, ಸಿಬ್ಬಂದಿಗಳಾದ H A Mamdapur, A A Hallur, A M Chaudhary, M A Bagwan, ಯುಎಂ ಚೌಧರಿ, ಎಎಚ್ ಮಮದಾಪುರ್, ಭಗವಾನ್ ಜಮಾತ್ನ ಪದಾಧಿಕಾರಿಗಳು, ಸಲಹಾ ಸಮಿತಿಯ ಹಾಗೂ ಸಂಘದ ಸದಸ್ಯರುಗಳು, ಷೇರುದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಡಿಎಂ ಚೌಧರಿ ಪ್ರಾರ್ಥಿಸಿದರು. ಎಚ್ಆರ್ ಬಾಗವಾನ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಎನ್ಆರ್ ಮಮದಾಪುರ್ ವಂದಿಸಿದರು.